ಚಾಲಕನ ರ್ಯಾಶ್ ಡ್ರೈವಿಂಗ್ನಿಂದ ಕಂಡಕ್ಟರ್ ಹಾರಿಬಿದ್ದಿದ್ದಾರೆ. ಚಾಲಕ ಹಾಕಿದಂತಹ ಸಡನ್ ಬ್ರೇಕ್ನಿಂದ ಕಂಡಕ್ಟರ್ ಪಲ್ಟಿ ಹೊಡೆದಿದ್ದಾರೆ. ಟಿಕೆಟ್ ಕೊಡ್ತಾ ಇದ್ದಾಗ ಬಸ್ ಚಾಲಕನಿಂದ ಸಡನ್ ಬ್ರೇಕ್ ಹಾಕಲಾಗಿದೆ. ಈ ವೇಳೆ ಕಂಡಕ್ಟರ್ ಹಾರು ಬಿದ್ದಿದ್ದಾರೆ, ಪ್ರಯಾಣಿಕರು ಬೆಚ್ಚಿ ಬಿದ್ದಿದ್ದಾರೆ. ಈ ರೀತಿ ಬಸ್ಸನ್ನು ಓಡಿಸಿದ್ರೆ ಪ್ರಯಾಣಿಕರು ಯಾವ ನಂಬಿಕೆ ಮೇಲೆ ಕುತ್ಕೊಬೇಕು ಅಂತ ಹೇಳಿ ನೀವೀಗ ದೃಶ್ಯವನ್ನು ಗಮನಿಸ್ತಾ ಇದ್ದೀರಿ. ನೋಡಿ ಯಾವ ಸ್ಪೀಡಲ್ಲಿ ಬಸ್ ಹೋಗ್ತಾ ಇದೆ ಅಂತ ಹೇಳಿ.
Sir one two zero four C P M bus Devaraju ಅಂತ. Sir one two zero four C P M bus Devaraju ಅಂತ.